ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಂಬತ್ತೈದು ಸಾವಿರ ಕೋಟಿಗೂ ಹೆಚ್ಚು ಮೌಲ್ಯದ ರೈಲ್ವೆ ಯೋಜನೆಗಳ ಶಂಕುಸ್ಥಾಪನೆ ಮಾತ್ರ ಖುಷಿಯ ಸಂಗತಿ. ಈ ದಿನ ನಡೆಯುತ್ತಿರುವ ಒನ್ ಸ್ಟೇಷನ್ ಒನ್ ಪ್ರಾಡಕ್ಟ್ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ ಮತ್ತು ಹ- ಹತ್ತು ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳು ಹಸಿರು ನಿಶಾನೆ ತೋರಿಸುತ್ತಿದ್ದು ಶುಭವಾಗಲಿ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಸೊ ಇದರ ಬಗ್ಗೆ ಒನ್ ಸ್ಟೇಷನ್ ಒನ್ ಪ್ರಾಡಕ್ಟ್ ಅನ್ನೋ ಒಂದು ಪ್ರೋಗ್ರಾಮನ್ನ ಮಾಡಿರೋದಕ್ಕೆ ಈ ballari ತುಂಬ ಹಳೆಯದಾಗಿದೆ, ವರ್ಷಾನುಗಟ್ಟಲೆ ತುಂಬ ಹಳೆಯ ಸ್ಟೇಷನ್ ಇದು. ಹಾಗಾಗಿ ಇದನ್ನು ನಮ್ಮ ballariನಲ್ಲಿ ಈ ಒನ್ ಸ್ಟೇಷನ್ ಒನ್ ಪ್ರಾಡಕ್ಟನ್ನು ಹಮ್ಮಿಕೊಂಡಿರೋದ್ರಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ ಮತ್ತು ತುಂಬ ಹೆಮ್ಮೆಯ ವಿಷಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೆಸರು ಸಿದ್ದೇಶ್ ಅಂತ ಹೇಳ್ಬಿಟ್ಟು sandur ಕುಶಲ ಕಲಾ ಕೇಂದ್ರದಲ್ಲಿ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಪರ್ಸನ್ ಆಗಿ ಕೆಲಸ ಮಾಡ್ತಿದ್ದೇನೆ. ಇಲ್ಲಿ ನಮ್ಮಲ್ಲಿ ಎಲ್ಲ ರೀತಿಯ ಕೈಯಿಂದ ಮಾಡಿರ್ತಕ್ಕಂಥ ಪ್ರಾಡಕ್ಟು, ಕುಷನ್ ಕವರ್ ಆಗಿರ್ಬೋದು, sarees, table runners, blouse piece, cut piece ಹಾಗೂ ಎಲ್ಲ ಮನೆಯ ಕರಕುಶಲ ವಸ್ತುಗಳು ಸಿಗ್ತವೆ. ಇದು ಸುಮಾರು ಮೂವತ್ತೈದು ವರ್ಷಗಳ ಹಳೇದಾದ ನಮ್ಮ ಸೊಸೈಟಿ ಇದು. ಇದರಲ್ಲಿ ಜಿ ಐ ಟ್ಯಾಗ್ ಮತ್ತು ಜಿ ಟ್ವೆಂಟಿ ವರ್ಲ್ಡ್ ರೆಕಾರ್ಡ್ ಕೂಡ ಆಗಿದೆ. ರೀಸೆಂಟಾಗಿ ಟು ಸಿಕ್ಕಿದೆ ವರ್ಲ್ಡ್ ರೆಕಾರ್ಡ್.
ಹಾಗಾಗಿ ಇಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ಮಹಿಳೆಯರು, ಲಂಬಾಣಿ ಮಹಿಳೆಯರು ಕೆಲಸವನ್ನು ನಿರ್ವಹಿಸುತ್ತಾರೆ. ಇದರ ಮೂಲ ಉದ್ದೇಶ ಮಹಿಳೆಯರಿಗೆ ಮತ್ತು ಬಡವರಿಗೆ ಕೆಲಸ ಕೊಡುವಂತಕ್ಕಂಥ ಉದ್ದೇಶ ಆಗಿರುತ್ತದೆ. ಮತ್ತು ಇದರ ಪೂರ ಜವಾಬ್ದಾರಿ ನಮ್ಮ Sandur magnesium iron rim iron ores limited ಮಾಲೀಕರಾದಂಥ ಬಹಿರ್ಜಿ M I Bahirji Ghorpade ಅವರು. ಇದರ ಮೂಲ culture of units hall in campaign launched by culture working group C W G Indians G twenty presidents culture units of all I is.